ಬರ್ರಿ, ಇದ ನಮ್ಮ ಮನಿ, ಬರ್ರಿ ಬರ್ರಿ.
ನಿಮ್ಮ ಮನೆ ಇದೇನಾ? ಸರಿ, ನಾನು ಯಾವಾಗಾದ್ರೂ ಒಂದ್ಸರಿ ಬರ್ತೀನಿ. ಇವತ್ತ ನಾನು ನಮ್ಮ ಮನೆಗೆ ಹೋಗ್ಬೇಕು. ಒಂದ್ ಬೆಳಗ್ಗೆನ ಮನೆ ಬಿಟ್ಟು ಹೊರಗೆ ಬಂದಿನಿ, ಈಗ ಸಂಜೆ ಆಗಕ್ ಬಂತ. ಇಷ್ಟೊತ್ತಿಗೆ ಮನೆಗೆ ಹೋಗ್ಲಿಕ್ಕ ನಮ್ಮವ್ವ ಬಹಳ ಚಿಂತೆ ಮಾಡ್ತಾಳ. ಸರಿ, ನಾನಿನ್ ಬರ್ತೀನಿ.
ಈಕಿ ಒಳ್ಳೆ ಮಾತ್ನ್ಯಾಗ ಹೇಳಿದ್ರ ನನ್ನ ಮಾತು ಕೇಳಂಗಿಲ್ಲ ಅಂತ ಅನಸ್ತತಿ. ಈ ಶಂಕರಪ್ಪನ ದೃಷ್ಟಿ ನಿನ್ನ ಮೇಲೆ ಬಿದ್ದತಿ. ಇಷ್ಟು ದೌಡ ನಿನಗ ದೃಷ್ಟಿ ಇಳಿಸ್ಲಾರ್ದ ಈ ಮನೆಯಿಂದ ನಿನ್ನ ಕಳಿಸೋದಿಲ್ಲ ನಾನ. ಮಂದಾಕಿನಿ, ಎಲ್ಲಿವರೆಗೂ ಬಂದ ಮನಿ ಒಳಗ್ ಬರ್ಲಿಕ್ಕ ಏನ್ ಚಲೋ ಅನಸ್ತೈತಿ? ಒಂದ ಒಂದ್ ನಿಮಿಷ ನಮ್ಮ ಮನಿ ಒಳಗ ಕಾಲಿಟ್ಟು ಹೋಗ್ಬಿಡ್ರಿ.
ಶಂಕರ್ ಅವ್ರ, ನನ್ನ ಕೈ ಬಿಡ್ರಿ.
ಮಂದಾಕಿನಿ ಅವ್ರ, ಈ ಶಂಕರಪ್ಪ ಒಮ್ಮೆ ಕೈ ಹಿಡದ್ನಂದ್ರ ಬಿಡು ಮಾತ ಇಲ್ಲ. ನೀವು ನಮ್ಮ ಮನಿ ಒಳಗ್ ಬರ್ಬೇಕು, ನಮ್ಮ ಆತಿಥ್ಯವನ್ನ ಸ್ವೀಕರಿಸ್ಬೇಕು, ನನ್ನ ಮನಸ್ಸಿಗೆ ಸಮಾಧಾನ ಆಗ್ಬೇಕು. ಆಮೇಲೆ ಈ ಮನ್ಯಾಗಿಂದ ನಿಮ್ಮನ್ನ ಹೊರಗ ಕಳಿಸೋದು.
ನೋಡ್ರಿ, ಕೊನೆ ಸರ್ತಿ ಹೇಳ್ತೀನಿ, ನನ್ನ ಕೈ ಬಿಡ್ರಿ. ನನಗಿದೆಲ್ಲ ಇಷ್ಟ ಆಗಲ್ಲ. ಇನ್ನೊಂದ್ಸರಿ ಖಂಡಿತ ನಮ್ಮ ತಾಯಿಯವ್ರನ್ನ ಕರ್ಕೊಂಡು ನಿಮ್ಮ ಮನೆಗೆ ಬರ್ತೇನಂತ.
ಮಂದಾಕಿನಿ ಅವ್ರ, ನೀವು ಸಿಟ್ಟು ಮಾಡ್ಕೊಂಡಾಗ ಇನ್ನೂ ಭಾರಿ ಚಂದ ಕಾಣ್ಸಾಕತ್ತೀರಿ. ಇನ್ನೊಂದ್ಸರಿ ಯಾಕ, ಇನ್ಮೇಲೆ ನೀವು ಪದೇ ಪದೇ ನಮ್ಮನೆಗೆ ಬರ್ತಾನ ಇರ್ತೀರಿ. ಇವನವನ ಹುತ್ತು ಸೊಳೆ ಮಗ ತನ್ನ ಮನೆಗೆ ನಮ್ಮ ಅಕ್ಕನ್ನ ಎಳ್ಕೊಂಡು ಬಂದಾನ.
ಶಂಕರ್ ಅವ್ರ, ನಿಮ್ ದಮ್ಮಯ್ಯ ಅಂತೀನಿ, ನನ್ನ ಕೈ ಬಿಡ್ರಿ.
ನಿಂದ್ಯಾಕೋ ಅತಿ ಆತ, ನಾ ಹೇಳ್ದಂಗ ಕೇಳಿದಿ ಚಲೋ ಆತ. ಇಲ್ಲ ಅಂದ್ರ ನನಗ್ ಸಿಟ್ಟು ಬಂದ್ರ ನಾ ಏನ್ ಮಾಡ್ತೇನೋ ನನಗ ಗೊತ್ತಿಲ್ಲ. ನಡಿ ಒಳಗ. ಅಲ್ಕ ನನ್ನ ಮಗನೇ, ಇಡೀ ಊರಾಗ ನಿಂದ್ ಯಾಕೋ ಅತಿ ಆಗೈತಿ. ನಿನಗಿವತ್ತ ಸರಿಯಾದ ಬುದ್ಧಿನ ಕಲಿಸ್ತೇನೆ. ಎಲ್ಲ ಭೋಸಡಿ ಮಗನ, ಕದ ಹಾಕ್ತೀಯ? ಕದ ತೆಗಿತೀಯೋ ಎಲ್ಲೋ ಭೋಸಡಿ ಮಗನ, ಕದ ಮುರಿದು ಒಳಗ ಬರ್ತಾನೆ.
ಪ್ರೀತಿಯ ಸಹೋದರಿಯರೇ, ಅಪರಿಚಿತ ವ್ಯಕ್ತಿಯಿಂದ ನಾವು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು. ಅಷ್ಟು ಸುಲಭವಾಗಿ ಯಾರ ಮೇಲೂ ವಿಶ್ವಾಸವನ್ನ ಮಾಡದೆ ಆ ವ್ಯಕ್ತಿ ಹೆಂಗದಾನೋ, ಅವನ ಹಿನ್ನೆಲೆ ಏನು ಅಂತ ಎಲ್ಲಾ ತಿಳ್ಕೊಂಡು ವ್ಯವಹರಿಸಬೇಕು ಅಂತ ಹೇಳಿ ಈ ಒಂದು ವಿಡಿಯೋ ಮುಖಾಂತರ ತಮ್ಮಲ್ಲಿ ಕೇಳ್ಕೊತೀನಿ. ವೀಕ್ಷಕರೇ, ಹೆಣ್ಣಿಗೆ ಹೆಣ್ಣೇಶತ್ರು ಅನ್ನೋ ವಿಡಿಯೋನ ಇನ್ನು ಮೇಲಿಂದ ಮಧ್ಯಾಹ್ನ 1:30ಗೆ ಅಪ್ಲೋಡ್ ಮಾಡ್ತೀನಿ. ಸ್ನೇಹಿತರೆ, ಎಲ್ಲರೂ ಕೂಡ ತಪ್ಪದೆ ಮಧ್ಯಾಹ್ನ 1:30ಗೆ ಈ ವಿಡಿಯೋನ ನೋಡ್ರಿ. ನಂತರ ನನ್ನ ಹೊಸ ಚಾನೆಲ್ ಕೂಡ ಚಾಲೂ ಮಾಡೀನಿ. ಒಂದ್ ಎಪಿಸೋಡ್ ಒಳಗ ಪೂರ್ತಿ ಒಂದು ಸ್ಟೋರಿ ಮುಗಿತೈತಿ ಅಂತ ತಮಗೆಲ್ಲರಿಗೂ ಹಿಂದಿನ ವಿಡಿಯೋದಾಗ ನಾನು ಹೇಳಿದ್ದೆ. ಆ ಚಾನೆಲ್ ಹೆಸರು ಸ್ನೇಹಿತರೆ ಕಥಾಸಾರ ಅಂತ. ಕಥಾಸಾರದಲ್ಲಿ ಬರುವಂತ ವಿಡಿಯೋಗಳು ರಾತ್ರಿ 8ಕ್ಕೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ವೀಕ್ಷಕರೇ, ಎಲ್ಲರೂ ಕೂಡ ಈ ನನ್ನ ಹೊಸ ಚಾನೆಲ್ಗೂ ಕೂಡ ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು. ಈ ಚಾನೆಲ್ ಲಿಂಕ್ ಅನ್ನ ಸ್ನೇಹಿತರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ದಯಮಾಡಿ ಎಲ್ಲರೂ ಕೂಡ ಇವತ್ತು ರಾತ್ರಿ 8 ಗಂಟೆಗೆ ಬರುವಂತ ಹೊಸ ಕಥೆನ ನೋಡ್ರಿ. ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮನ್ನ ಉಳಿಸೋದು ಬೆಳೆಸೋದು ನಿಮ್ಗೆ ಬಿಟ್ಟಿದ್ದು ಸ್ನೇಹಿತರೆ. ದಯಮಾಡಿ ನಿಮ್ಮೆಲ್ಲರ ಬೆಂಬಲವನ್ನ ನನಗೆ ಕೊಡ್ರಿ. ರೀ ನಿಂದ್ರಿ, ಹೋಗ್ಬೇಡ್ರಿ. ಅಬ್ಬಾ, ನಾನೇನ್ ಅನ್ಕೊಂಡಿದ್ನೋ ಅದಾಗೋಯ್ತ. ನನಗ್ ಬರೋ ಸಿಟ್ಟಿಗೆ ಈ ಮುದುಕಿನ ಕುತ್ತಿಗೆ ಹೆಚ್ಚಿಗೆ ಕೊಂದು ಬಿಡ್ಲೆ ಅನ್ಸಕತ್ತೈತಿ. ಆದ್ರ ಈಕಿ ಅಂತೇಳಿ ಏನೈತಿ, ಈಕಿ ಹತ್ರ ನನಗ ಹೋಗಕ್ಕಾಗವಲ್ದ. ಮನುಷ್ಯ ಮನಸ್ ಮಾಡಿದ್ರ ಏನ್ ಬೇಕಾದ ಮಾಡ್ತಾನ ಅಂತ ಅನ್ನಾಕ ನಾನ ಉದಾಹರಣೆ. ಗಿರ್ಜಿ, ಇವತ್ಲಿಂತ ನಿನ್ ಜೀವನದಾಗ ಸಾಡೆ ಸಾತಿ ಚಲೋ ಆತ ಅಂತ ತಿಳ್ಕೊ. ಚಿಗವಾರ ಬರ್ರಿ, ಹೆಂಗಾರ ಮಾಡಿ ಇವ್ರನ್ನ ರಂಬಸಿ ಕರ್ಕೊಂಡು ಬರೋಣಂತ. ಮಲ್ಲವ್ವ, ರಾಜನಗೌಡ ತೂಕದ ಮನುಷ್ಯ. ಅವನ ಬಾಯಾಗ ಒಂದು ಮಾತು ಬಂತಂದ್ರ ಹೊರಗ ಅದ ಕಡೆವರೆಗೆ ನಡಿತೈತಿ. ಈಗ 3 ದಿನ ಆತ ನೀ ಈ ಮನೆಗೆ ಬಂದ. ರಾಜನಗೌಡನ ಬಗ್ಗೆ ನಿನಗೇನ್ ಗುರ್ತ? ಅದೆಲ್ಲ ಬಿಡ, ನಾ ಹೇಳ್ದಂಗ ಮಾಡ. ಮೊದ್ಲ ಇವ್ರಿಬ್ಬರನ್ನು ಎಬ್ಸ. ಮೊದ್ಲ ಈ ಮನೆಯಿಂದ ಇವ್ರಿಬ್ಬರನ್ನು ಹೊರಗ್ ಹಾಕೋನು. ಚಿಗವರ, ಹಂಗ ಮಾತ್ರ ಮಾಡ್ಬೇಡ್ರಿ. ತಿರ್ಕಪ್ಪಣ್ಣ 4 ಮಂದಿಗೆ ಬೇಕಾದವ ಊರಾಗ. ಗಿರ್ಜವನ ಮಾನ ಮರ್ಯಾದಿ ಏನಾಕೇತಂತ ಒಂದ ಒಂದು ನಿಮಿಷ ವಿಚಾರ ಮಾಡ್ರಿ. ಎಲ್ಲ ಹೆಣ್ಮಕ್ಳ ಮರ್ಯಾದಿನೂ ಅಷ್ಟ ಇರ್ತೈತಿ. ಚಿಗವರ, ಈ ಮನೆಯಿಂದ ಹೊರಗ್ ಕಳ್ಸುನು, ಆದ್ರ ಇಬ್ಳಾರ್ಗಿ ಮದ್ವಿ ಮಾಡಿ ಹೊರಗ್ ಕಳ್ಸುನ್ರಿ. ಮಲ್ಲವ್ವ, ಹೋಗಿ ಹೋಗಿ ಥು, ಈ ರಾಕ್ಷಸಿ ಕಾಲ್ ಬಿದ್ದಿಯಲ್ಲ, ಈಕಿ ಕಡೆ ನನಗೆ ಯಾಕೆ ಹೋಗಕ್ಕಾಗಕತ್ತಿಲ್ಲೋ ಕಾರಣನ ತಿಳಿವಲ್ದ. ಇಲ್ಲಂದ್ರ ಇವತ್ತಿನ ಕತಿ ಬ್ಯಾರೇನ ಇತ್ತ. ಮಲ್ಲವ್ವ, ನೀ ಇಷ್ಟ ಕಾಲ್ ಬಿದ್ದು ಬೇಡ್ಕೊಳಕ್ ಕುಂತಿ ಅಂತ ನಿನ್ನ ಮಾತಿಗೆ ನಾನು ಒಪ್ಕೊಂತೇನಿ. ಇಲ್ಲಂದ್ರ ಈ ಗಿರ್ಜಾನ ಕತಿನ ಬ್ಯಾರೇನ ಇತ್ತ. ಚಿಗವರ, ಗಿರ್ಜವ್ವ ಈ ಮನಿ ಮನಿ ಮಗಳದಾಳ. ಆಕಿನ್ನ ನಾವು ಮರ ಮರ ಅನ್ಸಿದ್ರ ನಮ್ಮನಿಗೆ ಒಳ್ಳೇದಾಗುದಿಲ್ಲ. ಅವರಿಬ್ಬರಿಗೆ ಯಾವ್ದಾರ ದೇವಸ್ಥಾನದಾಗ ಮದ್ವಿ ಮಾಡಿಸಿ ಆಮೇಲೆ ಊರಿಗೆ ಕಳ್ಸೋನ್ರಿ. ಮನಿ ಮಗಳ ಯಾಕ ಮಲ್ಲವ್ವ ಮರ್ತು ಬಿಟ್ಟೆನೆ? ನನ್ನ ಮಂದಾಕಿ ನೀನು ಈ ಮನೆಯಿಂದ ಹೊರಗ ಹೆಂಗ್ ಹಾಕಿದ್ರಿ ಅಂತ. ಅವಾಗ ನಾನು ಈ ಮನಿ ಮಗಳು ಅನ್ನೋದ ನಿಮಗ್ ಯಾರಿಗೂ ತಲೆಗ್ ಬರ್ಲಿಲ್ಲಲ್ಲ. ಹೆಂಗೋ ದೇವ್ರು ಒಂದು ನೆಲಿ ಕೊಟ್ಟ, ನಾನು ನನ್ನ ಮಗಳಿಗ ಆರಾಮಾಗಿ ಅದೇವಿ. ಚಿಗವರ, ನಮ್ಮನ್ನ ಕ್ಷಮಿಸ್ಬೇಡ್ರಿ. ಆ ಟೈಮ್ನಾಗ ಮಂದಾಕಿನಿ ಸಂಬಂಧ ಹಂಗ್ ಮಾಡಿದ್ರ. ನೀವು ಹೋಗಿಂದ ಗಿರಿಜಾ ಇವರು ಬಹಳ ಕೊರಗ್ಯಾರ್ರಿ. ಯಾರು ಕೊರಗಿದ್ರಿ ಏನ? ನಮ್ ಜೀವನ ನಾವ ರೂಪಿಸ್ಕೋಬೇಕ, ಯಾರಿಗೆ ಯಾರು ಇಲ್ಲ. ಚಿಗವರ ಹಂಗ ಅನ್ನಕ್ ಹೋಗ್ಬೇಡ್ರಿ, ನಿಮ್ಮನ್ನ ಹೊರತ ನಾವಿಲ್ಲ. ಈಗ ಮುಂದೆ ಏನ್ ಮಾಡೋದು ಅಂತ ನೀವ ಹೇಳ್ರಿ. ಮುಂದ ಏನ್ ಮಾಡೋದು? ಇಲ್ಲೇ ಊರಾಗ ಯಾವ್ದಾರ ದೇವಸ್ಥಾನದಾಗ ಎರಡು ಹಾರ ತಂದ ಇವರಿಬ್ಬರಿಗೆ ಮದ್ವೆ ಮಾಡಿ ಊರಿಗೆ ಕಳ್ಸೋದು. ಇನ್ನ ಸತ್ರು ಗಿರ್ಜವನ್ನ ಹೊಳ್ಳಿ ನೋಡಂಗಿಲ್ಲ. ಎಂತ ಚಲೋ ವರ ಹುಡುಕಿ ಮದ್ವೆ ಮಾಡ್ಸಿದ್ನಿ. ಗಂಡನ ಮನ್ಯಾಗ ನೆಟ್ಟಗ ಬಾಳೆ ಮಾಡಿದ್ರ ಪಾಪ ಆಕಿ ಗಂಡ ಸತ್ ಹೋಗ್ತಿರ್ಲಿಲ್ಲ. ಈಕಿ ಏನ್ ಮಾಡಿದ್ಲೋ ಏನೋ, ಗಂಡ ಶಿವನ ಪಾದ ಸೇರ್ಕೊಂಡ. ಅವಾಗ ಈ ತಿರ್ಕಪ್ಪನ ಸಂವರ್ಸ್ಕೊಂಡ್ಲು. ಚಿಗವರ, ಗಿರ್ಜನ್ ಬಗ್ಗೆ ಅಷ್ಟು ಕೇವಲವಾಗಿ ನಾವ ಹಿಂಗ್ ಮಾತಾಡಿದ್ರ ಹೊರಗಿನವರು ಇದಕ್ಕಿಂತ ಕಡಿ ಮಾತಾಡ್ತಾರ. ಅದನ್ನೆಲ್ಲ ಬೇಡ್ರಿ. ಈಗ ಅವರಿಬ್ಬರನ್ನು ಎಬಸಿ ಏನ್ ಹೇಳೋದು ಏನ್ ಕೇಳೋದು? ಸರಿ, ನಿನ್ನ ಮುಖ ನೋಡಿ ಅವರಿಬ್ಬರನ್ನು ಎಬಸ್ತೇನಿ, ಇಲ್ಲಂದ್ರ ಆ ಕರ್ಮನ ನನ್ನ ಕೈಲೇ ನೋಡಕ್ಕಾಗಲ್ಲ. ಮನೆ ಹಾಳಿ ಅವರಿಬ್ರು ಈ ಸ್ಥಿತಿಯೊಳಗಿರಾಕ ನೀನ ಕಾರಣ. ಅಂತದ್ರಾಗ ಅವರಿಬ್ಬರನ್ನು ನೋಡಕ್ ಆಗ್ವಲ್ದು ಅಂತ ಖಾಲಿ ನಾಟಕ ಮಾಡ್ತಾಳ ನಾಟಕ. ಅಂದಂಗ ಮಲ್ಲವ್ವ, ನನಗ ರಾತ್ರಿ ಎಲ್ಲ ನಿದ್ದೆ ಕೆಟ್ಟ ತಲಿ ಯಾಕೋ ನೂಸ್ದಂಗ ಆಗತೈತಿ. ಹಾಲ್ನ್ಯಾಗ ಸಕ್ರಿ ಚಾಪಡಿ ಹಾಕಿ ಹಾಲ್ನ್ಯಾಗ ಕುದಿಸ, ಒಂದ್ ಹನಿನೂ ನೀರ್ ಮುಟ್ಟಿಸ್ಲಾರ್ದಂಗ ಚಾ ಮಾಡ್ಕೊಂಡು ಬಾ. ಆಮೇಲೆ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡಿ ಹೇಳ್ತೇನೆ. ಚಿಗವರ, ರಾತ್ರಿ ಎಲ್ಲ ನಿದ್ದೆ ಕೆಟ್ಟಿರ ಯಾಕ? ಅದು ಅದು ಏನಂದ್ರ, ನಾನು ರಾಜನ್ ಗೌಡನ್ ಕೂಟ ಮಾತಾಡ್ಬೇಕು, ಬಂದ್ ಭೇಟಿ ಆಗ್ಬೇಕು ಅಂದ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಮುಂಜಾನೆ ಎದ್ದು ಬಂದು ನೋಡಿದ್ರ ಈ ಕರ್ಮ ಮನ್ಯಾಗ, ಅದಕ್ಕ ಯಾಕೋ ತಲಿ ಬಾಳ ನುಸಾಕತೈತಿ. ಅದೆಲ್ಲ ಇರ್ಲಿ, ಹೋಗ್ ಹೋಗ ಚಾ ಮಾಡ್ಕೊಂಬಾ. ಆಯ್ತ್ರಿ, ಮಾಡ್ಕೊಂಡ್ ಬರ್ತೇನೆ. ಅಬ್ಬಾ, ನಿನ್ನೆಯಿಂದ ನಾನು ಕಷ್ಟಪಟ್ಟಿರೋದು ಇವತ್ತು ಫಲ ಸಿಕ್ತ. ನಿನ್ನೆ ಮುಂಜಾನೆನ ಈ ಮನೆಗೆ ಬಂದಕಿ ಇವತ್ತು ಮುಂಜಾನೆ ಮಠ ಅಂದ್ರ ನಾನ್ ಅನ್ಕೊಂಡಿರೋ ಕೆಲಸನ ಅತಿ ಸುಲಭವಾಗಿ ಮುಗಿಸ್ಬಿಟ್ಟೆ ಅನ್ಕೊಂಡೆ ನಾನು. ಇದ್ರ ಹಿಂದ ಈಕಿ ಕೈವಾಡನ ಇರಬಹುದು ಅಂತ. ಅಂತೂ ಇಂತೂ ರಾತ್ರಿ ಹೋಗಿ ದೇವ್ರ ಕೋಲ್ಯಾಗ ಅಡಕೊಂಡು ರಾತ್ರಿ ಎಲ್ಲ ದೇವ್ರ ಜಪ ಮಾಡೇನಿ. ಮುಂಜಾನೆದ್ದು ವಿಭೂತಿ ಗಂಧ ಕುಂಕುಮ ಹಚ್ಕೊಂಡು ದೇವ್ರಿಗೆ ಒಂದು 101 ಸರಿ ಬೇಡ್ಕೊಂಡು ಹೊರಗ್ ಬರೋದಕ್ಕೂ ನನ್ನ ಕೆಲಸ ಆಗೋದಕ್ಕೂ ನೆವರಾತ. ಈಗ ನನಗ ಅರ್ಥ ಆತ, ಈಕಿ ರಾತ್ರಿ ಎಲ್ಲ ದೇವ್ರ ಕೋಲ್ಯಾಗ ಕುಂತು ಎಲ್ಲಾ ದೇವ್ರದು ಅಂಗಾರ ವಿಭೂತಿ ಕುಂಕುಮ ಎಲ್ಲ ಹಚ್ಕೊಂಡು ಹೊರಗ್ ಬಂದಿದ್ದಕ್ಕ ನನಗ ಈಕಿ ಹತ್ರ ಹೋಗಾಕಾಗ್ವಲ್ದು ಅಂತ.
ಇವತ್ತ ನೀ ನನ್ನ ಕೈಯಿಂದ ತಪ್ಪಿಸ್ಕೋಬಹುದು, ಆದ್ರ ನೀ ಮಾಡಿರುವಂತ ಕೆಟ್ಟ ಕೆಲಸಗಳಿಂದ ಹಚ್ಕೊಂಡಿರೋ ಪಾಪದ್ಲಿಂತ ಹೆಂಗ್ ತಪ್ಪಿಸ್ಕೊಂತಿ? ಇದನ್ನೆಲ್ಲ ಮಾಡಿದ್ದ ಒಂದಿಲ್ದ ಒಂದು ದಿನ ನೀನ ಅಂತ ಗುರ್ತಾಗೆ ಆಕ್ಕೇತಿ. ಅವಾಗ ಜೀವನ ಪರ್ಯಂತ ನಿನ್ನ ಯಾರು ನಂಬುದಿಲ್ಲ. ಸುಳ್ಳಿಗೆ ಸುಖ ಇಲ್ಲಂತ ನೀ ನಿನ್ನ ಮೇಲೆ ಸುಖದಿಂದ ಇರಾಕ ಸಾಧ್ಯನೇ ಇಲ್ಲ. ಗಿರ್ಜಾ, ಏ ಗಿರ್ಜಾ, ತಿರ್ಕಪ್ಪ, ಏಪ ಮದುಮಗನೇ ತಿರ್ಕಪ್ಪ. ಲೇ ಗಿರ್ಜಿ, ಏಳ ಮೇಲೆ, ಕಟ್ಟನಿಂದ ಗಂಟು ಮೂಟಿ. ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತವ್ರು ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾವು ಕಾಯ್ತಿರ್ತೇವೆ ಸ್ನೇಹಿತರ, ಮರೀದಂಗ ಕಮೆಂಟ್ ಮಾಡ್ರಿ.